ಹುಣಸೂರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ಡಿ. ದೇವರಾಜ ಅರಸು ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ಕೆಳದರ್ಜೆಯ ತಂಬಾಕಿಗೆ ಕೇವಲ 50 ರೂಪಾಯಿ ಬೆಲೆ ನೀಡಿದ್ರಿಂದ ರೈತರು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಕೆಳದರ್ಜೆಯ ತಂಬಾಕಿಗೆ ಕಳೆದ ಒಂದು ತಿಂಗಳ ಹಿಂದೆ 150 ರೂಪಾಯಿಯಿಂದ 180 ರೂಪಾಯಿ ಬೆಲೆ ನೀಡುತ್ತಿದ್ದ ಕಂಪನಿಗಳು ಇಂದು ಏಕಾಏಕಿ ಮಾರುಕಟ್ಟೆ ಮುಚ್ಚುವ ಸಮಯದಲ್ಲಿ ಕಡಿಮೆ ಬೆಲೆಗೆ ತಂಬಾಕು ಖರೀದಿಸಿ ರೈತರಿಗೆ ಅನ್ಯಾಯ ಮಾಡಿರುವುದನ್ನು ರೈತರು ವಿರೋಧಿಸಿ ಮಾರುಕಟ್ಟೆ ಬಂದ್ ಮಾಡಲು ಮುಂದಾದರು. ಪ್ರತಿಭಟನೆಯ ನಡುವೆ ಹರಾಜು ಅಧೀಕ್ಷಕರು ಯಾರ ತಂಬಾಕನ್ನ ವಾಪಸ್ ಕಳುಹಿಸುವುದಿಲ್ಲ, ಬಿಡ್ ಮಾಡಿ ಖರೀದಿ ಮಾಡುತ್ತೇವೆ ಎಂದು ಆಶ್ವಾಸನೆ ನೀಡಿದ ಮೇಲೆ ರೈತರು ಪ್ರತಿಭಟನೆ ಹಿಂಪಡೆದರು. ನಂತರ ಮಾರುಕಟ್ಟೆ ಮತ್ತೆ ಪ್ರಾರಂಭವಾದಾಗ ಕಡಿಮೆ ದರ್ಜೆಯ ತಂಬಾಕಿಗೆ ಅದೇ ಬೆಲೆ ನೀಡಿದರೂ ಸಹ ರೈತರಿಗೆ ಸಿಕ್ಕ ಬೆಲೆ ತೃಪ್ತಿ ತರದ ಕಾರಣ ವಿಧಿ ಇಲ್ಲದೆ ಮಾರುಕಟ್ಟೆಗೆ ತಂಬಾಕು ಮಾರಾಟ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರೈತರು ಮಾತನಾಡಿ, ಮಾರುಕಟ್ಟೆಯಲ್ಲಿ ತಂಬಾಕು ಖರೀದಿಯ ವೇಳೆಯಲ್ಲಿ ಬೆಲೆ ವಿಚಾರವಾಗಿ ನಡೆದ ಘಟನೆಯ ಬಗ್ಗೆ ವಿವರಿಸಿ ತಮ್ಮ ನೋವನ್ನ ವ್ಯಕ್ತಪಡಿಸಿದರು.
ಮೊದಲನೇ ಹಂತದ ಮಾರ್ಕೆಟಲ್ಲಿ ಇದು ಕಮ್ಮಿ ಬೆಲೆ ತಗೊಂಡು ಹೊಗೆ ಸೊಪ್ಪನ್ನು ಇವಾಗ ಲಾಸ್ಟ್ ಅಂತಿಮದಲ್ಲಿ ನೋ ಗ್ರೇಡ್ NOGಗಳನ್ನು 40 ರೂಪಾಯಿಂದ 50 ರೂಪಾಯಿಗೆ ಮಾರ್ಕೆಟನ್ನು ಬೆಲೆಯನ್ನು ಕೂಗ್ತಾ ಇದ್ದಾರೆ. ಇದರಿಂದ ರೈತರಿಗೆ ಅನ್ಯಾಯ ಆಗಿದೆ. ಸೌದೆ ರೇಟು ಟನ್ನಿಗೆ 7,000 8,000ದಿಂದ ಬೆಲೆ ಏರಿಕೆ ಆಗಿದೆ. ಅದರಿಂದ ರೈತರಿಗೆ ತುಂಬ ಅನ್ಯಾಯವಾಗಿದೆ. ಕೂಲಿ ಕಾರ್ಮಿಕರಿಗೆ 200ರಿಂದ 250 300 ರೂಪಾಯಿಗೆ ಕೂಲಿ ಕಾರ್ಮಿಕರಿಗೆ ಕೊಡಬೇಕಾಗಿದೆ.
ಆಳ ಕೂಲಿನೂ ಜಾಸ್ತಿ ಆಗದೆ,
ಅದರಿಂದ ರೈತರಿಗೆ ತುಂಬ ನೋವಾಗಿದೆ.
ಗಳು ಮತ್ತು ಬೈಯರ್ಸ್ಗಳು ಯಾರೂ ಸರಿಯಾಗಿ ಕ್ರಮ ತಗೊಳ್ದೇ ರೈತರಿಗೆ ಭಾರಿ ಮೋಸ ನಡೀತಾ ಇದೆ ನಮ್ಮ ಕಟ್ಟೆಮಳಲವಾಡಿ ಮಾರ್ಕೆಟಲ್ಲಿ. ಅದರಿಂದ ದಯವಿಟ್ಟು ಇದ್ರ ಕಡೆ ಯಾರು ಗಮನ ಹರಿಸ್ದೇನೆ ರೈತರಿಗೆ ತೊಂದರೆ ಆಗ್ತಿರೋದನ್ನು ತಪ್ಪಿಸ್ಬೇಕು ಅಂತ ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ.
ಮೊದಲ.
ಮೊದಲನೇ ಹಂತದಲ್ಲಿ 390, 300, 320 ಕೊಟ್ಬಿಟ್ಟು ಈ ಲಾಸ್ಟ್ನೇ ಹಂತದಲ್ಲಿ 360 ಕೊಡ್ತಾ ಇದ್ದಾರೆ. ಇದರಿಂದ ರೈತರು ಕೂಲಿ ಜಾಸ್ತಿ ಕೇಳ್ತಾ ಇದ್ದಾರೆ, ಸೌದೆ ರೇಟು ಜಾಸ್ತಿ ಆಯ್ತೈತೆ. ಇವಾಗ ಬಾಕ್ಲಾಕೋ ಹಂತದಲ್ಲಿ BPL ಏನು ಕಪ್ಪು ತರಗೈತೆ ಅದನ್ನು 50 ರೂಪಾಯಿ 40 ರೂಪಾಯಿ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವೇನು ಸೌದೆ ಹಾಕಿಲ್ವಾ, ಗೊಬ್ಬರ ಹಾಕಿಲ್ವಾ, ಆಳು ಕೂಲಿ ಕೊಟ್ಟಿಲ್ವಾ? ಅದೇ ಹಂಗೇನೆ ನಾವು ಗಿಡದಲ್ಲಿ ಕಿತ್ಕೊ ಬಂದಿರೋದ, ಬೆಳೆದಿಲ್ವಾ? ಅದಕ್ಕೆ ಕಷ್ಟಪಟ್ಟು ಅದನ್ನೇ ಧೂಳಲ್ಲಿ ಘಾಟಲ್ಲಿ ಮಕ್ಕಳು ಮರಿಯೆಲ್ಲ ಕಟ್ಕೊಂಡು ನಾವು ಬೇಕಾದಷ್ಟು ಕಾಯಿಲೆ ಕಷಾಯ ಬಂದು ಸಾಯ್ತಾ ಇದ್ದೀವಿ. ಈ ರೀತಿ ರೈತರಿಗೆ ಭಾರಿ ಅನ್ಯಾಯ ಆಯ್ತೈತೆ. ಇದರಿಂದ ದಯವಿಟ್ಟು ಇದನ್ನ ಕ್ರಮ ಕೈಗೊಂಡು ಜನರ ರೈತರನ್ನ ಉಳಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಬೆಳೆದ್ರಿಂದ ರೈತರುಗಳಿಗೆ ಭಾಳ ಅನನುಕೂಲ ಆಗ್ತಾ ಇದೆ. ರೈತರಿಗೆ ಯಾವುದೂ ಅನುಕೂಲ ಅನ್ನೋದೇ ಇಲ್ಲ ಇದರಲ್ಲಿ. ಮೊದಲನೇ ಹಂತದಲ್ಲಿ ಹೊಗೆ ಸೊಪ್ಪಿಗೆ 290, 280 ಕೊಟ್ಟು, ಈ ಕೊನೆ ಹಂತದಲ್ಲಿ X1 ಸೊಪ್ಪಿಗೆ 360, 355 ಕೊಟ್ಟು, BPL ಗ್ರೇಡ್ಗೆ ಬರೀ 40ರಿಂದ 50 ಕೊಡ್ತಾವ್ರೆ. ಆದ್ದರಿಂದ ಅದನ್ನು ಕರೆಕ್ಟಾಗಿ ರೀತಿ ತಗೋತಾ ಇಲ್ಲ ರೈತ. ಒಂದು ಸರಿ ಒಂದು ಬೇಲ್ ತಗೊಬಂದು ತಿರ್ಗಾ ಮತ್ತೆ ತಗೋಬೇಕಾದ್ರೆ 500ರಿಂದ 1000 ರೂಪಾಯಿ ಖರ್ಚು ಬೀಳ್ತಾ ಇದೆ. ರೈತರ ಕೂಲಿ ಮತ್ತು ಗೊಬ್ಬರ, ಒಂದು ಕುಡಿ ಔಷಧಿ ತಗೋದ್ರು ಇಲ್ಲಿಂದ ಒಂದು ಕುಡಿ ಔಷಧಿ 2 ಲೀಟ್ರ್ ಕುಡಿ ಔಷಧಿ ಡಬ್ಬಕ್ಕೆ 1,500 ಬೀಳ್ತಾ ಇದೆ. ಮತ್ತು ಸೌದೆ 6ರಿಂದ 8 ಸಾವಿರ ಸೌದೆ ಟನ್ಗೆ ಸೌದೆಗಾಗಿದೆ. ಇದರಿಂದ ಭಾಳ ರೈತರಿಗೆ ಭಾಳ ತೊಂದರೆ ಆಯ್ತಾ ಇದೆ. ಭಾಳ ರೈತರನ್ನ ಇದನ್ನ ಪರಿಹಾರ ಮಾಡ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀವಿ. ಮೊದಲನೇ ಹಂತದಲ್ಲಿ 280ರಿಂದ 250 ಗಂಟು ನಡೀತು ಮಾರ್ಕೆಟು. ಈ ಕೊನೆ ಹಂತದಲ್ಲಿ 350, 370 ತೋರ್ಬಿಟ್ಟು ರೈತರಿಗೆ ಆಸೆ ಹುಟ್ಟಿಸಿ ಮತ್ತು ತಿರ್ಗಾ ಹೊಗೆ ಸೊಪ್ಪು ಬೆಳಿಬೇಕು. ಭಾಳ ತೊಂದರೆ ಆಯ್ತದೆ ರೈತರಿಗೆ. ತೊಂದರೆ ಆದ್ರೂ ಕೂಡ ಈಗ ಆಸೆ ಕೊಟ್ಬಿಟ್ರೆ ಬೆಳೀತಾರೆ ಅಂತ ಆಸೆ ಕೊಡ್ತಾವ್ರೆ. ಅದರಲ್ಲಿ ಸೌದೆ ಸೊಪ್ಪು ಎಲ್ಲ ರೀತಿಯಲ್ಲೂ ರೈತರಿಗೆ ಭಾಳ ತೊಂದರೆ ಆಯ್ತದೆ. ಈ ಸೊಪ್ಪು ಮಾತ್ರ ಈಗ ತಗೋತಾನೆ ಇಲ್ಲ ಕಬ್ತರ್ಗೆ ಮಾತ್ರ. ರೈತರು ಭಾಳ ಕಿರುಕುಳಾಗಿ ಬದುಕ್ತಾವ್ರೆ. ಇದರಿಂದ ಸರ್ಕಾರ ಕಡೆಯಿಂದ ಯಾವುದೇ ನಮಗೆ ಹೊಗೆ ಸೊಪ್ಪಲ್ಲಿ ಅನುಕೂಲ ಸಿಕ್ಕಿಲ್ಲ.
ತಂಬಾಕು ಬೆಳೆಗಾರ ಔಷಧಿ ಕುಡಿಬೇಕಾಗ್ತದೆ.
ತಂಬಾಕು ಬೆಳೆಗಳಿಂದ ಭಾಳ ಜನ ತೊಂದರೆ ಸಿಕ್ಕೊಂಡವ್ರೆ. ಇದು ಭಾಳ ಇದಾಗಿ ಪರಿಹಾರ ಮಾಡಬೇಕು ಅಂತಲೇ ಕೇಳ್ಕೊತೀವಿ ಅಷ್ಟೇ. ಗ್ರೇಡ್ 250 ರೂಪಾಯಿ, 280, 280 ಗಂಟೆ ಹೋಯ್ತದೆ. NOG IK grade ಎಲ್ಲ ಇವತ್ತು ಬರೀ 60ರಿಂದ 40 ರೂಪಾಯಿ ಗಂಟು ಹೋಯ್ತಾ ಇದೆ. ಬರೀ 30 ರೂಪಾಯಿಗೆ ಬಂದವ್ರೆ. ಭಾಳ ತೊಂದರೆ ಆಯ್ತದೆ ರೈತರಿಗೆ. ಇದೊಂದು ಸ್ವಲ್ಪ ನೀವು ಕ್ರಮ ತಗೋಬೇಕು ಅಂತ ಕೇಳ್ಕೊತೀವಿ.
ಕಿತ್ತು ಕಿಟ್ಟಿ ಏಳಿಸ್ತಾ ಇದ್ದಾರಾ? ಸೈಡಿಗೆ ನಿಂತ್ಕೊಂತಾನೆ ಸೆಕ್ಯೂರಿಟಿ ಕೊಡ್ಬೇಕಾ ಅವ್ರಿಗೆ? ಗನ್ಮ್ಯಾನ್ಗಳು ಕೊಡ್ಬೇಕಾ? ಸುಮ್ಮನೆ ಇದು ಮಾಡ್ತೀಯಲ್ಲಪ್ಪ. ಎಲ್ಲ.